ಕಾಂಗ್ರೆಸ್ ಮನೆಗಳಲ್ಲೇ ಶಾಖೆಗೆ ಬರುವಂತವ್ರು ಇದ್ದಾರೆ, ನಾವ್ ಹೆಸರು ಕೊಡ್ತೀವಿ. ಕಾಂಗ್ರೆಸ್ಸಿನ ಮನೆಯಲ್ಲಿರ್ತಕ್ಕಂಥ ತಾಯಂದ್ರೆ ನಮಗೆ ಹಣ ಕೊಡ್ತಾರೆ, ಅವ್ರ ಮನೆಯಲ್ಲಿರ್ತಕ್ಕಂಥ ಅಣ್ಣ ತಮ್ಮಂದ್ರೆ ನಮಗೆ ಹಣ ಕೊಡ್ತಾರೆ. ಏ ಅವ್ರೇನ್ ಮಾತಾಡ್ತಾರೆ ಸುಮ್ಮನೆ ರಾಜಕೀಯ ಕಾರಣಕ್ಕೆ ನೀವು ಮಾಡ್ರಿ ಅಂತ ಹೇಳ್ತಾರೆ. ಪ್ರಪಂಚದ ನಂಬರ್ 1 ದೇಶಭಕ್ತ ಸಂಘಟನೆ RSS ಬಗ್ಗೆ ಅತ್ಯಂತ ಹಗುರವಾಗಿ ಹೀಯಾಳಿಸಿ ಮಾತನಾಡ್ತಾ ಇರ್ತಕ್ಕಂಥ ಸಚಿವರಾಗಿರುವಂತ PriyankKharge ಅವರ ಬಗ್ಗೆ ಸರ್ಕಾರ ಕೂಡಲೇ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹ ಪಡಿಸ್ತೇನೆ. ಪ್ರತಿನಿತ್ಯ ನಮ್ಮ ದೇಶದ ಯುವಕರಲ್ಲಿ, ನಮ್ಮ ದೇಶದ ನಾಗರಿಕರಲ್ಲಿ ನಮ್ಮ ದೇಶದ ಕುರಿತಂತೆ ಪ್ರಪಂಚದ ಬೇರೆ ಬೇರೆ ದೇಶಗಳಲ್ಲಿಯೂ ಕೂಡ ಸೇವಾ ಚಟುವಟಿಕೆಯನ್ನು ನಡೆಸ್ತಾರೆ. ಇವತ್ತಿನ ಪತ್ರಿಕಾಗೋಷ್ಠಿಯ ಮುಖ್ಯವಾಗಿರುವಂಥ ವಿಷಯ ನಮ್ಮ ದೇಶದ ನಂಬರ್ 1 ದೇಶಭಕ್ತ ಸಂಘಟನೆ, ಪ್ರಪಂಚದ ನಂಬರ್ 1 ದೇಶಭಕ್ತ ಸಂಘಟನೆ RSS ಬಗ್ಗೆ ಅತ್ಯಂತ ಹಗುರವಾಗಿ ಹೀಯಾಳಿಸಿ ಮಾತನಾಡ್ತಾ ಇರ್ತಕ್ಕಂಥ ಸಚಿವರಾಗಿರುವಂಥ PriyankKharge ಅವರ ಬಗ್ಗೆ ಸರ್ಕಾರ ಕೂಡಲೇ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹ ಪಡಿಸ್ತೇನೆ. ಬಹುಶಃ ಇವರಿಗೆ RSS ಕುರಿತು ಬಹಳ ವ್ಯಾಪಕವಾಗಿರ್ತಕ್ಕಂಥ ಅಜ್ಞಾನದಿಂದ ತುಂಬಿ ತುಳುಕ್ತಾ ಇದ್ದಾರೆ, ಮೆರೀತಾ ಇದ್ದಾರೆ. RSS ಬಗ್ಗೆ ಸ್ವಲ್ಪವೂ ಗೌರವ ಇಲ್ಲದೇನೆ ಅಜ್ಞಾನದ ಅಂಧಕಾರದಿಂದ ತಮ್ಮ ಪದ ಬಳಕೆಯನ್ನು ಮಾಡ್ತಾ ಇದ್ದಾರೆ. RSS ಪ್ರತಿನಿತ್ಯ ನಮ್ಮ ದೇಶದ ಯುವಕರಲ್ಲಿ, ನಮ್ಮ ದೇಶದ ನಾಗರಿಕರಲ್ಲಿ ನಮ್ಮ ದೇಶದ ಕುರಿತಂತೆ ಪ್ರಪಂಚದ ಬೇರೆ ಬೇರೆ ದೇಶಗಳಲ್ಲಿಯೂ ಕೂಡ ಸೇವಾ ಚಟುವಟಿಕೆಯನ್ನು ನಡೆಸ್ತಾರೆ. ದೇಶದಲ್ಲಿ ಜನ ಬದಲಾವಣೆ ಆದ್ರೆ ಮಾತ್ರ ದೇಶ ಬದಲಾವಣೆ ಆಗತ್ತೆ. ದೇಶದಲ್ಲಿ ವ್ಯಕ್ತಿಯ ಬದಲಾವಣೆ ಆದ್ರೆ ಮಾತ್ರ ಸಮಾಜದಲ್ಲಿ ಬದಲಾವಣೆ ಆಗತ್ತೆ. ಅದು ಪರಿಸರ ಇರಬಹುದು, ಸಂಸ್ಕೃತಿ ಇರಬಹುದು, ಆಮೇಲೆ ಶುದ್ಧ ಕುಡಿಯುವ ನೀರಿರಬಹುದು, ಸ್ವಚ್ಛ ಭಾರತ್ ಇರಬಹುದು, ಸ್ಕೂಲು, ಕಾಲೇಜು, ಆಸ್ಪತ್ರೆ, ಹಳ್ಳಿ, ಪಟ್ಟಣ ಇವೆಲ್ಲವುಗಳ ಸ್ವಚ್ಛತೆ ಇರಬಹುದು. ಎಲ್ಲ RSS ಮುಟ್ಟದೇ ಇರುವಂಥ ಕ್ಷೇತ್ರ ಇಲ್ಲ. ಆ ರೀತಿ RSS ನಮ್ಮ ದೇಶದ ಉದ್ದಗಲಕ್ಕೂ ಕೂಡ ಸಾವಿರಾರು ಶಾಖೆಗಳನ್ನು ನಡೆಸ್ತಾ ಪ್ರತಿನಿತ್ಯ ಸಮಾಜದ ಸೇವೆಯಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥ ಸಂಘಟನೆ RSS. ಆಗಾಗ ನಮ್ಮ ದೇಶದಲ್ಲಿ ದುರ್ಘಟನೆಗಳು ಸಂಭವಿಸಿದಾಗ, ಉದಾಹರಣೆಗೆ ಭೂಕಂಪ ಆದಾಗ, ರೈಲ್ವೆ ಆಕ್ಸಿಡೆಂಟ್ ಆದಾಗ, ಬಸ್ ಆಕ್ಸಿಡೆಂಟ್ ಆದಾಗ, ಪ್ರವಾಹಗಳು ಸಂಭವಿಸಿದಾಗ, ಆಮೇಲೆ ಬೆಂಕಿಯ ಅವಘಡಗಳು ಆದಾಗ, ಎಲ್ಲ ಸಂದರ್ಭಗಳಲ್ಲೂ ಕೂಡ, ಬರಗಾಲ ಬಂದಾಗ, ಕೋವಿಡ್ ಸಂಭವಿಸಿದಾಗ RSS ಲಕ್ಷಾಂತರ ಜನ ತಮ್ಮ ಸ್ವಾರ್ಥತೆಯನ್ನ ಬದಿಗಿಟ್ಟು ನಿಸ್ವಾರ್ಥ ಮನೋಭಾವನೆಯಿಂದ ಜನರ ಸೇವೆಯಲ್ಲಿ ತೊಡಗಿರ್ತಕ್ಕಂಥ ಸಂಘಟನೆ RSS. ಇದರ ಬಗ್ಗೆ ಲವಲೇಶವೂ ಕೂಡ ಗೌರವ ಇಲ್ಲದಂತೆ ಪುಂಖಾನುಪುಂಖವಾಗಿ ಆಗಿಂದಾಗ್ಗೆ ಮಾತನಾಡ್ತಾ ಇರ್ತಕ್ಕಂಥ ಅಜ್ಞಾನಿ, ಅಹಂಕಾರಿ PriyankKharge ಬಗ್ಗೆ ಸರ್ಕಾರ ಕೂಡಲೇ ಕ್ರಮ ತೆಗೆದುಕೊಳ್ಳಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹ ಪಡಿಸ್ತೇನೆ. RSS ಅಂತಕ್ಕಂಥದ್ದು ಸಾಮಾನ್ಯ ಸಂಘಟನೆ ಅಲ್ಲ. ನಮ್ಮ ದೇಶಕ್ಕೆ ಇಬ್ಬರು ಶ್ರೇಷ್ಠ ಪ್ರಧಾನಮಂತ್ರಿಗಳನ್ನ ಕೊಟ್ಟಿರ್ತಕ್ಕಂಥ ಸಂಘಟನೆ RSS. ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಬಗ್ಗೆ ಇರ್ಬೋದು, ಈ ಹಿಂದೆ ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸಿ ಈವನ್ ಕಾಂಗ್ರೆಸ್ಸು ಕೂಡ ಅಟಲ್ ಬಿಹಾರಿ ವಾಜಪೇಯಿ ಅವರು ವಿದೇಶಾಂಗ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ಸೇ ಅಟಲ್ ಬಿಹಾರಿ ವಾಜಪೇಯಿ ಅವರ ಜೊತೆಯಲ್ಲಿ ಒಂದು ನಿಯೋಗವನ್ನು ರಚನೆ ಮಾಡಿ ವಿದೇಶಕ್ಕೆ ಕಳಿಸಿದಾಗ ವಾಜಪೇಯಿ ಅವರ ಬಗ್ಗೆ ಕಾಂಗ್ರೆಸ್ ಯಾವ ರೀತಿ ಹೊಗಳಿಕೆಯ ಮಾತನ್ನ ಆಡಿದೆ ಅನ್ನುವಂಥದ್ದನ್ನ ಸ್ವಲ್ಪ PriyankKharge ಅವರು ಅವರ ಅಪ್ಪನ ಮೂಲಕ ತಿಳ್ಕೊಳ್ಬೇಕು ಅಂತ ನಾನು ಹೇಳೋದಕ್ಕೆ ಬಯಸ್ತೇನೆ. ಮಲ್ಲಿಕಾರ್ಜುನ್ ಖರ್ಗೆ ಅವರ ಮೂಲಕ ತಿಳ್ಕೊಳ್ಳಿ. ನಿಮಗೆ ಅಜ್ಞಾನದ ಅಂಧಕಾರ ತುಂಬಿ ತುಳುಕ್ತಾ ಇದೆ. ಈ ಅಧಿಕಾರದ ಅಹಂಕಾರ ನೆತ್ತಿಗೇರಿದೆ ಪಿತ್ತ. ಆ ಅಧಿಕಾರದ ಅಮಲು ಏನಿದೆ PriyankKharge ಅವರಿಗೆ ನೆತ್ತಿಗೇರಿದೆ. ಹಾಗಾಗಿ ಅಹಂಕಾರದಿಂದ ಸೊಕ್ಕಿನಿಂದ ಮಾತನಾಡ್ತಾ ಇದ್ದಾರೆ. ಆದ್ರಿಂದ ಕೂಡಲೇ ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹ ಪಡಿಸ್ತೇನೆ.
SDPI ಬಗ್ಗೆ ಕ್ರಮ ತೆಗೆದುಕೊಳ್ಳಿ ಧೈರ್ಯ ಇದ್ರೆ ಈ ಸರ್ಕಾರಕ್ಕೆ. PFI ಬಗ್ಗೆ ಬ್ಯಾನ್ ಮಾಡಲಿ, ಈ ಸರ್ಕಾರಕ್ಕೆ ಧೈರ್ಯ ಇದೆಯಾ? ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಮಾಡಿರ್ತಕ್ಕಂಥವ್ರು ನಮ್ಮ ಏನು my brothers ಅಂತ ಹೇಳಿ ಹೇಳ್ತಾ ಇರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರದ ಪಾಲಿಸಿ ಏನಿದೆ, ಉದಾಹರಣೆಗೆ ಬೆಂಗಳೂರಿನ ಎಂಥದ್ದು ಹಳ್ಳಿ DJ ಹಳ್ಳಿ, KJ ಹಳ್ಳಿ, ಅಖಂಡ ಶ್ರೀನಿವಾಸ್ ಅವ್ರ ಮನೆ, ಕಾಂಗ್ರೆಸ್ನ ಶಾಸಕರಾಗಿರುವಂಥ ಅಖಂಡ ಶ್ರೀನಿವಾಸ್ ಮನೆಗೆ ಬೆಂಕಿ ಇಟ್ಟಂಥವ್ರು ಯಾರು? ಅವ್ರ ಮನೆಗೆ ಬೆಂಕಿ ಇಟ್ಟಂಥ ಕಾಂಗ್ರೆಸ್ನ ಕಾರ್ಯಕರ್ತರ ಮೇಲೆ, ಆ ರೀತಿ ಭಯೋತ್ಪಾದಕ ಅಂತ ವರ್ತಿಸಿದಂಥವ್ರ ಮೇಲೆ ಇದ್ದಂಥ ಕೇಸುಗಳನ್ನು ತೆಗೆದುಹಾಕಿದವ್ರು ಯಾರು? ಅದರ ಬಗ್ಗೆ ಕ್ರಮ ತೆಗೆದುಕೊಂಡಿದ್ಯಾ ಸರ್ಕಾರ? ಅದೇ ಥರ ಶಿವಮೊಗ್ಗ ಇರಬಹುದು, ಮಂಗಳೂರು ಇರಬಹುದು, ಅದೇ ಥರ ಕೋಲಾರ ಇರಬಹುದು, ಗುಲ್ಬರ್ಗ ಇರಬಹುದು, ತೀರ್ಥಹಳ್ಳಿ ಇರಬಹುದು, ಬೇರೆ ಬೇರೆ ಕಡೆಗಳಲ್ಲಿ. ಆಮೇಲೆ ಟಿಪ್ಪು ಸುಲ್ತಾನ್ ಜಯಂತಿಯನ್ನ ಮಾಡಿ ಕತ್ತಿಯ ಮೆರವಣಿಗೆಯನ್ನ ಮಾಡಿರ್ತಕ್ಕಂಥ, ಕತ್ತಿಯನ್ನು ಹಿಡ್ಕೊಂಡವ್ರ ಬಗ್ಗೆ ಓಡಾಡ್ತಾ ಇರುವಾಗ ಅವ್ರನ್ನ ಕಂಡ್ರೆ ಏನು ಭಯ ಆಗೋದಿಲ್ವಾ? RSSನ ಯುವಕರು ತಮ್ಮ ಸ್ವರಕ್ಷಣೆಗೋಸ್ಕರ ದಂಡವನ್ನ ಇಟ್ಕೊಂಡು ಪ್ರದರ್ಶನವನ್ನ ಮಾಡಿದ್ರೆ, ದಂಡವನ್ನ ಇಟ್ಕೊಂಡು ಪಥಸಂಚಲನ ಮಾಡಿದ್ರೆ ಸಮಾಜದಲ್ಲಿ ಭಯ ನಿರ್ಮಾಣ ಆಗುತ್ತಾ? ಏನು ಸಮಾಜಕ್ಕೊಂದು ಆತ್ಮವಿಶ್ವಾಸ ಬರುತ್ತಾ? ಸಮಾಜಕ್ಕೆ RSS ಕಲಿಸ್ಕೊಡ್ತಾ ಇರ್ತಕ್ಕಂಥದ್ದು ನಮ್ಮ ಸಮಾಜವನ್ನ ನಾವೇ ರಕ್ಷಣೆ ಮಾಡ್ಕೊಳ್ಬೇಕು, ನಮ್ಮ ರಕ್ಷಣೆಯನ್ನ ನಾವೇ ಮಾಡ್ಕೊಳ್ಬೇಕು, ಆ ರೀತಿಯ ದೇಶಭಕ್ತಿಯ ಪಾಠವನ್ನು ಕಲಿಸ್ಕೊಡ್ತಾ ಇರ್ತಕ್ಕಂಥದ್ದು RSS. ಸಮಾಜದಲ್ಲೇ ಭಯೋತ್ಪಾದನೆಯನ್ನು ಬಿತ್ತತಕ್ಕಂಥ ಸಂಘಟನೆ ಅಲ್ಲ RSS. ನೂರಾರು ಭಯೋತ್ಪಾದಕ ಸಂಘಟನೆಗಳ ಬಗ್ಗೆ ಕಾಂಗ್ರೆಸ್ ಸರ್ಕಾರ ಏನ್ ಕ್ರಮ ತೆಗೆದುಕೊಂಡಿದೆ? ನಿಮ್ಮ ಗೂಢಚಾರಿ ಇಲಾಖೆಗಳ ರಿಪೋರ್ಟ್ ಅನ್ನು ನೋಡಿ, ಅವರೆಲ್ಲ ಕೊಟ್ಟಿರ್ತಕ್ಕಂಥ ರಿಪೋರ್ಟ್ನನ್ನು ಆಧರಿಸಿ ಜೈಲಿನಲ್ಲಿರ್ತಕ್ಕಂಥ ಭಯೋತ್ಪಾದಕರಿಗೆ ಬಿರಿಯಾನಿ ಹಂಚೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಸರ್ಕಾರ ಯಾವುದು? ಕಾಂಗ್ರೆಸ್ ಸರ್ಕಾರ. ಅವ್ರ ಬಗ್ಗೆ ಕ್ರಮ ತೆಗೆದುಕೊಳ್ಳಿ, RSS ಬಗ್ಗೆ ಅಲ್ಲ. ಬ್ಯಾನ್ ಮಾಡಬೇಕಾಗಿರ್ತಕ್ಕಂಥದ್ದು ಆ ರೀತಿ ಸಂಘಟನೆಗಳನ್ನ, RSSನಂತಹ ಸಂಘಟನೆಗಳನ್ನಲ್ಲ.
ಮತ್ತು ಕೇಸ್ಗಳನ್ನ ತೆಗೆದಾಕ್ಬೇಕಾಗಿರ್ತಕ್ಕಂಥದ್ದು ರೈತರ ಹೋರಾಟಗಳ ಬಗ್ಗೆ ಕೇಸ್ಗಳು ತೆಗೆದಾಕ್ರಿ, ವಿದ್ಯಾರ್ಥಿಗಳ ಹೋರಾಟಗಳ ಬಗ್ಗೆ ಕೇಸ್ಗಳನ್ನ ತೆಗೆದಾಕ್ರಿ. ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಮಾಡಿದಾರಲ್ಲ ಅವ್ರ ಮೇಲಿನ ಕೇಸೆಲ್ಲ ತೆಗೆದಾಕೋದು, ಕತ್ತಿ ಹಿಡ್ಕೊಂಡು ಮೆರವಣಿಗೆ ಮಾಡಿದ್ರಲ್ಲ ಅವ್ರ ಮೇಲಿನ ಕೇಸ್ಗಳೆಲ್ಲ ತೆಗೆದುಹಾಕೋದು. ಹಸುಗಳನ್ನ ದನಗಳನ್ನ ಕಳ್ತನ ಮಾಡಿಬಿಟ್ಟು ಹಸುಗಳ ಹತ್ಯೆ ಮಾಡಿರ್ತಕ್ಕಂಥ, ದನಗಳನ್ನ ಹತ್ಯೆ ಮಾಡಿರ್ತಕ್ಕಂಥವ್ರನ್ನ ಕೇಸ್ಗಳನ್ನ ತೆಗೆದಾಕ್ತಾ ಇದ್ದಾರಲ್ಲ, ಈ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕಾಗಿದೆ. ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೂಗಿದ್ರು. ಏನ್ ಕ್ರಮ ತೆಗೆದುಕೊಳ್ತಿ ಈ ಸರ್ಕಾರ? ಅವ್ರನ್ನ, ಆ ಸಂಘಟನೆಗಳನ್ನ, ಆ MP ಅವರ ಸದಸ್ಯತ್ವವನ್ನ ರದ್ದು ಮಾಡಬೇಕಾಗಿತ್ತು. ಸರ್ಕಾರ ಗೋಜಿಗೆ ಹೋಗ್ತಾ ಇಲ್ಲ. ನಮ್ಮೆಲ್ರಿಗೂ ಕೂಡ ಗೊತ್ತಿದೆ, 1962ನೇ ಇಸ್ವಿನಲ್ಲಿ ವಾರ ಆದಂಥ ಸಂದರ್ಭದಲ್ಲಿ RSS ಎಂಥ ಸೇವೆಯನ್ನ ಮಾಡ್ತು ದೇಶದಲ್ಲಿ. ತತ್ಪರಿಣಾಮವಾಗಿ ನೆಹರು ಅವರು RSSನ ಸ್ವಯಂ ಸೇವಕರನ್ನ ದೆಹಲಿಯ ಸೋಲ್ಜರ್ಸ್ ಪೆರೇಡ್ಗೆ ಕರೆದುಬಿಟ್ಟು ರೂಟ್ ಮಾರ್ಚ್ ಅನ್ನ ಮಾಡೋದಕ್ಕೆ ಅವಕಾಶ ಕೊಟ್ಟಂತವ್ರು ಇದೇ ಪ್ರಧಾನಮಂತ್ರಿಯಾಗಿ ಕೆಲಸ ಮಾಡಿದ್ದಂತಹ ಕಾಂಗ್ರೆಸ್ಸಿನ ನೆಹರು ಅವರೇ ಅವಕಾಶ ಮಾಡಿಕೊಟ್ರು. ಹಾಗಾಗಿ RSS ಬಗ್ಗೆ ಇಂದಿರಾ ಗಾಂಧಿ ಅವರು ಏನ್ ಹೇಳಿಕೆ ಕೊಟ್ಟಿದ್ದಾರೆ, ನೆಹರು ಅವರು ಏನ್ ಹೇಳಿಕೆ ಕೊಟ್ಟಿದ್ದಾರೆ, ಇದನ್ನ ಸ್ವಲ್ಪ ಅಹಂಕಾರಿ PriyankKharge ಅವರು ಸ್ವಲ್ಪ ತಿಳ್ಕೊಳ್ಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಗಾಂಧೀಜಿಯವರು ಮತ್ತೆ ಅಂಬೇಡ್ಕರ್ ಅವರು ಸ್ವತಃ RSS ಶಾಖೆನಲ್ಲಿ ಏನ್ ನಡೆಯುತ್ತೆ ಒಂದು ಗಂಟೆ ಅವಧಿನಲ್ಲಿ ಏನ್ ಕಲಿಸ್ಕೊಡ್ತಾರೆ ಯುವಕರಿಗೆ, RSS ಶಾಖೆಗೆ ಬರ್ತಾ ಇರ್ತಕ್ಕಂಥ ಯುವಕರಿಗೆ ಅಂತ ಹೇಳಿ ಗಾಂಧೀಜಿಯವರು ಶಾಖೆಗೆ ಭೇಟಿ ಕೊಡ್ತಾರೆ, ಅಂಬೇಡ್ಕರ್ ಅವರು ಶಾಖೆಗೆ ಭೇಟಿ ಕೊಡ್ತಾರೆ. ಅಂಬೇಡ್ಕರ್ ಅವರು ಗಾಂಧೀಜಿಯವರು RSS ಬಗ್ಗೆ ಅಧ್ಯಯನ ಮಾಡ್ತಾರೆ. ಅಂಥ ಪ್ರಪಂಚದ ಏಕೈಕ ಸಂಘಟನೆ ಆ ರೀತಿಯ ನಿತ್ಯ ಸಾಮಾಜಿಕ ಸೇವೆಯನ್ನ ಮಾಡ್ತಾ ಇರ್ತಕ್ಕಂಥ ಯುವಕರ ಚಾರಿತ್ರ್ಯವನ್ನ ನಿರ್ಮಾಣ ಮಾಡ್ತಕ್ಕಂಥ ಒಂದು ದೇಶಭಕ್ತ ಸಂಘಟನೆ RSS ಬಗ್ಗೆ ಹಗುರವಾಗಿ ಮಾತನಾಡ್ತಕ್ಕಂಥದ್ದು ಸರಿಯಲ್ಲ. ಇವತ್ತು RSSಗೆ ಒಂದು 100 ವರ್ಷ ಆಗಿದೆ.
ಒಂದು 100 ವರ್ಷ ಆಗಿದೆ, ಇನ್ನೂ ಸಂಘಟನೆಯನ್ನ ಹೆಚ್ಚು ಮಾಡಬೇಕು, ದೇಶದಲ್ಲಿ ಒಂದು ಒಳ್ಳೆ ಬದಲಾವಣೆಯನ್ನ ತರಬೇಕು, ಪ್ರಪಂಚದಲ್ಲಿ RSS ಏನು ಅಂತಕ್ಕಂಥದ್ದನ್ನ ಜನ ತಿಳ್ಕೊಳ್ಬೇಕು ಅನ್ನುವ ಹಿನ್ನೆಲೆಯಲ್ಲಿ ಇವತ್ತು ದೇಶದಾದ್ಯಂತ RSS ಒಂದು 100 ವರ್ಷ ಸಂಭವಿಸಿರ್ತಕ್ಕಂಥ ತುಂಬಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಕಡೆಗಳಲ್ಲಿ ರೂಟ್ ಮಾರ್ಚ್ ನಡೀತಾ ಇದೆ. ಹಾಗಾಗಿ ಇವ್ರು ಪರ್ಮಿಷನ್ ತೆಗೆದುಕೊಳ್ದೇನೆ ಶಾಖೆಯನ್ನ ನಡೆಸ್ತಾ ಇದ್ದಾರೆ, ಪರ್ಮಿಷನ್ ತೆಗೆದುಕೊಳ್ದೇನೆ ಪಥಸಂಚಲನವನ್ನ ನಡೆಸ್ತಾ ಇದ್ದಾರೆ ಅಂತ ವಾಚಾಮ ಗೋಚರವಾಗಿ ಮಾತಾಡ್ತಾ ಇದ್ದಾರೆ. RSS ವಿದ್ಯಾರ್ಥಿಗಳಲ್ಲಿ, ಯುವಕರಲ್ಲಿ ದೇಶಭಕ್ತಿಯನ್ನ ಬಿತ್ತೋದಕ್ಕೆ ಪ್ರತಿನಿತ್ಯ ಚಟುವಟಿಕೆಯನ್ನು ನಡೆಸುತ್ತೆ, ಸಾಮಾಜಿಕ ಸೇವೆಯನ್ನ ಪ್ರತಿನಿತ್ಯ ನಡೆಸುತ್ತೆ. ದೇಶ ಸೇವೆಯನ್ನ ಮಾಡೋದಕ್ಕೆ ಪರ್ಮಿಷನ್ ತೆಗೆದುಕೊಂಡು ಕೆಲಸ ಮಾಡ್ಬೇಕಾ? ಯುವಕರಲ್ಲಿ ಒಳ್ಳೆ ಭಾವನೆಗಳನ್ನ ಬೆಳೆಸೋದಕ್ಕೆ ಇವರು ಪರ್ಮಿಷನ್ ತೆಗೆದುಕೊಂಡು ಚಟುವಟಿಕೆಯನ್ನು ನಡೆಸ್ಬೇಕಾ? ಯಾವೂರ್ ದೊಣ್ಣೆ ನಾಯಕ PriyankKharge ಅವರು ಇವ್ರು ಪರ್ಮಿಷನ್ ತೆಗೆದುಕೊಳ್ಳಕ್ಕೆ? ಹಾಗಾಗಿ RSS ಇಡೀ ದೇಶದಲ್ಲಿ, ಇಡೀ ಪ್ರಪಂಚದಲ್ಲಿ RSSನ ಬೇರೆ ಬೇರೆ ದೇಶಗಳ ಪ್ರಧಾನಮಂತ್ರಿಗಳನ್ನೇ ಮಾತಾಡಿದ್ದಾರೆ RSS ಬಗ್ಗೆ. ಆದ್ರಿಂದ RSSನ ಬಗ್ಗೆ ಸ್ವಲ್ಪ ತಿಳ್ಕೊಂಡು ಮಾತಾಡಬೇಕು ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಆಗ್ರಹ ಪಡಿಸ್ತೇನೆ. ಮತ್ತು ಕೂಡಲೇ RSS ಬಗ್ಗೆ ಹಗುರವಾಗಿ ಮಾತನಾಡಿರ್ತಕ್ಕಂಥ PriyankKharge ಅವರ ಸಚಿವ ಸ್ಥಾನದಿಂದ ಈ ಸರ್ಕಾರ ಕಿತ್ತಾಕಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹ ಪಡಿಸ್ತೇನೆ. ಧನ್ಯವಾದಗಳು.
ರವಿಕುಮಾರ್ ಅವರೀಗ ಅವ್ರು ಹೇಳಿದ್ದು ಈ ಇದಕ್ಕೆ ರೂಟ್ ಮಾರ್ಚ್ಗೆ ಆಮೇಲೆ ಇನ್ನು ಪ್ರೋಗ್ರಾಮ್ಸಿಗೆ ಉಪಯೋಗಿಸಬಾರ್ದು ಎಂಬ ಅದನ್ನ ಇಟ್ಕೊಂಡು ಹೇಳಿರೋದು. ಯಾವುದೇ ಇದಕ್ಕೂ ನಿಮ್ಮ ಸರ್ಕಾರಿ ಜಾಗದಲ್ಲಿ ಅಂತ ಯಾವುದೇ ಧಾರ್ಮಿಕ ಇದ್ರದ್ದು ಮಾಡಬಾರ್ದು ಅಂತ ಹಿಂದಿನಿಂದನೂ ಬೇರೆ ಬೇರೆ ಇದಕ್ಕೂ ಕೊಡ್ತಾ ಬಂದಿಲ್ಲ. ಈಗೇನು ಅದು ಸಮಸ್ಯೆ ಏನೀಗ ಅವ್ರು ಹಾಗೆ ಹೇಳಿದ್ರೆ ಒಂದು ಧಾರ್ಮಿಕ ಇದಕ್ಕೆ ಉಪಯೋಗಿಸಬಾರ್ದು ಅಂತ ಹೇಳಿರೋ ಇದದು.
ಇಲ್ಲ, ಎಲ್ಲೆಲ್ಲಿ ಪರ್ಮಿಷನ್ ತೆಗೆದುಕೊಂಡು ಆಕ್ಟಿವಿಟಿಯನ್ನು ಮಾಡಬೇಕು, ಪರ್ಮಿಷನ್ ತೆಗೆದುಕೊಂಡೇ RSS ಮಾಡ್ತೀವಿ. ಉದಾಹರಣೆ ರೂಟ್ ಮಾರ್ಚ್, ಯಾವ ರೂಟಲ್ಲಿ RSSನ ರೂಟ್ ಮಾರ್ಚ್ ಹೋಗಬೇಕು, ಪಥಸಂಚಲನ ಮಾಡಬೇಕು, ಪರ್ಮಿಷನ್ ತೆಗೆದುಕೊಂಡೇ ಮಾಡ್ತಿರೋದು.
ಈಗ ಇವತ್ತು
ಯಾವ ಈಗ ಉದಾಹರಣೆಗೆ ಈ ರೂಟಲ್ಲಿ, ಈ ರಸ್ತೆನಲ್ಲಿ, ಈ ಮಾರ್ಗದಲ್ಲಿ ರೂಟ್ ಮಾರ್ಚ್ ಬರುತ್ತೆ, ಗೊತ್ತಿರುತ್ತೆ, ಪೊಲೀಸರು ನಿಂತಿರ್ತಾರೆ. ಆ ಮಾರ್ಗದಲ್ಲಿ ನಮ್ಮ ಸ್ವಯಂ ಸೇವಕರು 15, 20 ನಿಮಿಷ ಅಥವಾ 1 ಗಂಟೆ ಮುಂಚೆನೆ ಹೋಗ್ಬಿಟ್ಟು ಈ ರೂಟಲ್ಲಿ ಬರ್ತಾ ಇದೆ, ಹಾಗಾಗಿ ವಾಹನಗಳನ್ನ ಬೇರೆ ಮಾರ್ಗದಲ್ಲಿ ಹೋಗೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಪೊಲೀಸರಿಗೆ ಪರ್ಮಿಷನ್ ತೆಗೆದುಕೊಂಡೇ ರೂಟ್ ಮಾರ್ಚ್ ಮಾಡ್ತಿದ್ದಾರೆ ಇಡೀ ದೇಶದಲ್ಲಿ, ಇಡೀ ಜಿಲ್ಲೆನಲ್ಲಿ, ಆಯಾ ತಾಲೂಕುಗಳಲ್ಲಿ.
ಇವ್ರಿಗೆ RSS ಅನ್ನ ಕಂಡ್ರೆ ಇವ್ರಿಗೆ ಆಗೋದಿಲ್ಲ. ಏನಾರು ಮಾಡಿ ಈ RSS ಬಗ್ಗೆ ಒಂದು ಅತೃಪ್ತಿಯನ್ನ ನಿರ್ಮಾಣ ಮಾಡ್ಬೇಕು ಸಮಾಜದಲ್ಲಿ. ಯಾಕೆಂದ್ರೆ RSS ಬಹಳ ವ್ಯಾಪಕವಾಗಿ ಬೆಳೀತಾ ಇದೆಯಲ್ಲ. ಬರೀ RSS ಅಷ್ಟೇ ಅಲ್ಲ, RSS ಬೆಂಬಲಿಸಿದಂತ ಎಲ್ಲ ಸಂಘಟನೆಗಳು ಬೆಳೀತಾ ಇದಾವಲ್ಲ, ಇದನ್ನ ಕಂಡ್ರೆ ಅವ್ರಿಗೆ ಆಗ್ತಾ ಇಲ್ಲ, ಅದಕ್ಕೆ ಅವ್ರು ಮಾತಾಡ್ತಾ ಇದ್ದಾರೆ.
ಸರ್ ಇವಾಗ
ಈಗ ಇವತ್ತು ಖರ್ಗೆ ಅವರು ತಮ್ಮ ವಸ್ತ್ರದ ಇದನ್ನ ಸಮರ್ಥನೆ ಮಾಡ್ಕೊಂಡಿದ್ದಾರೆ, ಮತ್ತೆ ಬೇರೆ ವಿಚಾರಗಳನ್ನು ಕೂಡ ಆರೋಪ ಮಾಡಿದ್ದಾರೆ. ಒಂದು RSS ಅಲ್ಲಿ ಲೈಂಗಿಕ ಕಿರುಕುಳ ಆಗುತ್ತೆ ಅಂತ ಒಂದು ಆರೋಪ, ಇನ್ನೊಂದು ಹನುಮೇಗೌಡರು ಇದ್ರ ಬಗ್ಗೆ ಪತ್ರ ಇದು ಬರ್ದಿದ್ದಾರೆ, ಪುಸ್ತಕ ಬರ್ದಿದ್ದಾರೆ ಅಂತ ಹೇಳಿದ್ದಾರೆ.
ನೋಡಿ, RSS ಬಗ್ಗೆ ಮೆಚ್ಚುಗೆ ಮಾಡಿಬಿಟ್ಟು ನೂರಾರು ಸಾವಿರಾರು ಪುಸ್ತಕಗಳಿದೆ. ಆ ಪುಸ್ತಕಗಳ ಬಗ್ಗೆನೂ ಕೂಡ ಅವ್ರು ಹೇಳಿ. ಇವ್ರು ಯಾರೋ ಒಬ್ರು ಪುಸ್ತಕ ಬರ್ದಿದ್ದಾರೆ ಅನ್ನೋಕ್ಕೋಸ್ಕರ ಯಾವುದೋ ಒಬ್ಬ ವ್ಯಕ್ತಿ ಇಂಥ ಪುಸ್ತಕ ಬರ್ದಿಯಾರ ನೋಡಿ, ನೂರಾರು ಜನ ಪುಸ್ತಕಗಳು ತಗೊಂಬಂದು ನಾನು ಇಡ್ತೀನಿ. RSS ಬಗ್ಗೆ ಎಂತೆಂಥವ್ರು ಬರ್ದಿದ್ದಾರೆ, SL Bhyrappa ಏನು ಬರ್ದಿದ್ದಾರೆ, ಆಯ್ತಾ, ಬೇರೆ ಬೇರೆ ಸಾಹಿತಿಗಳು ಏನು ಬರ್ದಿದ್ದಾರೆ, ಅವುಗಳ ಬಗ್ಗೆನೂ ಹೇಳಿ. ಅವ್ರಿಗೆ ಅಜ್ಞಾನ ಇದ್ದರೆ ನಾನು ಅವ್ರಿಗೆ ತಂದು ಕೊಡ್ತೀನಿ. RSS ಬಗ್ಗೆ ಏನೇ ಅಂಬೇಡ್ಕರ್ ಏನು ಹೇಳಿದ್ದಾರೆ, ಗಾಂಧೀಜಿ ಏನು ಹೇಳಿದ್ದಾರೆ, ನೆಹರು ಏನು ಹೇಳಿದ್ದಾರೆ, ನಿಮ್ಮ ಏನು ರಾಹುಲ್ ಗಾಂಧಿ ಅವರ ಅಜ್ಜಿ ಇಂದಿರಾ ಗಾಂಧಿ ಅವರು ಏನು ಹೇಳಿದ್ದಾರೆ, ನಾನೇ ತಂದು ಕೊಡ್ತೀನಿ, ಓದ್ಲಿ. ನಾನೇ ಪುಸ್ತಕಗಳನ್ನ ಸಪ್ಲೈ ಮಾಡ್ತೀನಿ ಕಾಂಗ್ರೆಸ್ಸಿನ ಕಚೇರಿಗಳಿಗೆ, ನಾನೇ ಆಹ್ವಾನ ಮಾಡ್ತೀನಿ RSS ಕಚೇರಿಗಳಿಗೆ. ನೀವು ಯಾರ್ಯಾರನ್ನ ಕರ್ಕೊಂಬರ್ತೀರಾ ಒಂದು ದಿವಸ 2 ದಿವಸ ಮುಂಚೆ ಹೇಳಿ, ನಿಮಗಿರುವಂಥ ಅಜ್ಞಾನವನ್ನು ನಾವು ಹೋಗ್ಲಾಡಿಸ್ತೀವಿ. ಯಾವ ಪುಸ್ತಕ ಓದಬೇಕು ನಾವೇ ಹೇಳ್ತೀವಿ, ಲಿಸ್ಟ್ ಕೊಡ್ತೀವಿ.
ನಿಮ್ಮ ಶಾಖೆಗಳಿಗೆ ಪ್ರಿಯಾಂಕಾ ಖರ್ಗೆ ಅವರನ್ನ ಕರೀತೀರಾ?
ಒಂದು PriyankKharge ಅವ್ರನ್ನೂ ಕೂಡ ಕರಿತೀವಿ, ಸ್ವಲ್ಪ ಸಂಸ್ಕಾರ ಬೆಳೆಸ್ಕೊಳ್ಳಿ.
ಶಾಖೆಗೆ ಸೇರಿಸ್ಕೊಳ್ಳಿಕ್ಕೆ ಕರಿತೀರಾ ಹೇಗೆ ಅಂತ?
ಅವ್ರ ತಂದೆಯವರೇ ಬಂದಿದ್ದಾರೆ.
ಎಲ್ಲಾನು ಬರೀಬೇಕು.
ಕರಿ ಹೇಳ್ತೀವಲ್ಲ, ನಮಗೆ ಹೇಳ್ತೀನಲ್ಲ, ಯಾರು ಕೂಡ RSSಗೆ ಶತ್ರು ಅಲ್ಲ, ಎಲ್ಲರನ್ನೂ ಕೂಡ ನಾವು ಮಿತ್ರರು ಅಂತ ಪರಿಭಾವಿಸಿರ್ತಕ್ಕಂಥ ಸಂಘಟನೆ RSS.
ಅವ್ರ ತಂದೆಯವರು ಬಂದಿದ್ದಾರೆ
PriyankKharge ಅವ್ರಿಗೂ ಕೂಡ ಕರೀತಾರೆ, ಅವ್ರ ಅಪ್ಪಗೂ ಕೂಡ ಕರಿತೇವೆ, ಎಲ್ಲರನ್ನೂ ಕೂಡ ಕರಿತೇವೆ. ಬರ್ಲಿ ಶಾಖೆಗೆ, ಎಲ್ಲರಂತೆ ಏನೇನ್ ಮಾಡ್ತಾರೆ ಅವರು ಕೂಡ ಮಾಡ್ಲಿ.
ಜಮೀರ್
ಸರ್ ಇವಾಗ
ಅವ್ರ ತಂದೆಯವರು ಬಂದಿದ್ದಾರೆ.
ಜಮೀರ್ ನೆನಪೇ ಬನ್ಲಿ.
ಸರ್ ಇವಾಗ
ಈಗ ಉದಾಹರಣೆಗೆ DK Shivakumar ಅವರೇ ಏನ್ ಹೇಳಿದ್ದಾರೆ? ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ, RSS ನ ಪ್ರಾರ್ಥನೆ ಹೇಳಿದ್ರು ವಿಧಾನಸೌಧದಲ್ಲಿ.
ವಿಧಾನಸೌಧದಲ್ಲಿ.
ತೆಗ್ದಾಕ್ತೀರಾ ನೀವು ಅವ್ರನ್ನ?
ಅವರು ರಾಜ್ಯದ ಅಧ್ಯಕ್ಷರು.
ತೆಗ್ದಾಕ್ತೀರಾ ಉಪಮುಖ್ಯಮಂತ್ರಿಗಳನ್ನ? ರಾಜ್ಯದ ಅಧ್ಯಕ್ಷರು. ನಿಮ್ಮ ಕಾಂಗ್ರೆಸ್ನಲ್ಲಿನೇ ನಾನೇ ಲಿಸ್ಟ್ ಕೊಡ್ತೀನಿ, ಯಾರ್ಯಾರು ಸ್ವಯಂ ಸೇವಕರಾಗಿದ್ರು ಈಗ RSS ಅನ್ನು ಮರ್ತಿದ್ದಾರೆ ಅಥವಾ ಇನ್ನೇನೋ ಬೇರೆ ಬೇರೆ ಕಾರಣಕ್ಕೋಸ್ಕರವಾಗಿ RSS ಬಗ್ಗೆ ಪಾಸಿಟಿವ್ ಆಗಿ ಮಾತಾಡಲ್ಲ ಅಂತ ನಾನೇ ದೊಡ್ಡ ಲಿಸ್ಟ್ ಕೊಡ್ತೀನಿ. ಆ ಗೋಜಿಗೆಲ್ಲ ಬೇಡ.
ಸರ್, ಇವಾಗ 100 ಇಯರ್ಸ್ ಆಯಿತು RSSಗೆ ಅಂತ. PriyankKharge ಅವರು ಹೇಳ್ತಾರೆ, ಇನ್ನೂ ಕೂಡ ನೀವು ಯಾಕೆ ನೋಂದಾವಣೆ ಮಾಡಿಲ್ಲ ಅಂತ ಒಂದು. ಎರಡನೇದು, ನಿಮ್ಗೆ ಇಷ್ಟೊಂದು ಫಂಡಿಂಗ್ ಎಲ್ಲಿಂದ?
ಅದೇ ಹೇಳ್ತಾ ಇದ್ದೀನಲ್ಲ, RSS ಬಗ್ಗೆ ಅಜ್ಞಾನದ ಕೂಪಮಂಡೂಕ ಆಗಿದ್ದಾರೆ. RSS it is a registered organisation. ಅದಕ್ಕೆ ಹೇಳ್ತೀನಲ್ಲ, RSS ಬಗ್ಗೆ 4 ಅಕ್ಷರ ಗೊತ್ತಿಲ್ಲ ಅವರಿಗೆ.
ಅಲ್ಲ, ಇಷ್ಟು ಫಂಡಿಂಗ್ ಎಲ್ಲಿಂದ ಆಗ್ತದೆ ಅಂತ ಮತ್ತೆ ಕೇಳ್ತಿದ್ದಾರೆ. ನಾ 300-400 ಕೋಟಿ ಫಂಡಿಂಗ್ ಆಗ್ತದೆ.
ಅದಕ್ಕೆ ಬನ್ನಿ ನಾನು ಹೇಳ್ತೀನಿ ಅಂತ ಯಾವತ್ತು ಅಪಾಯಿಂಟ್ಮೆಂಟ್ ತೆಗೆದುಕೊಂಡು ಬರ್ಲಿ
ಶಾಖೆಗೆ ಬನ್ನಿ, ಶಾಖೆಗೆ ಬರ್ಲಿಕ್ಕೆ ಹೇಳಿ ಸರ್.
ಬರ್ಲಿ.
ಶಾಖೆಯಲ್ಲಿ ಎಷ್ಟು ಖರ್ಚುಂಟು, ಶಾಖೆಯಲ್ಲಿ ಎಷ್ಟು ಖರ್ಚಾಗ್ತದೆ ಅಂತ
ಎಲ್ಲಿಂದ ದುಡ್ಡು ಬರುತ್ತೆ,
ಶಾಖೆ
ಗೊತ್ತಾಗ್ತದೆ.
ಎಲ್ಲಿಂದ ದುಡ್ಡು ಬರುತ್ತೆ, ನಾವ್ ಹೆಂಗ್ ಅಕೌಂಟ್ ಇಡ್ತೀವಿ, ಹೆಂಗ್ ಗುರುಪೂಜೆ ನಡೆಯುತ್ತೆ, ಹೆಂಗ್ ಶಾಖೆ ನಡೆಯುತ್ತೆ. ನಮ್ಮಲ್ಲಿ ಬಹಳ ಜನ ಮೇಷ್ಟ್ರುಗಳಿದ್ದಾರೆ, ಕ್ಲಾಸ್ ತಗೊಳ್ತಾರೆ ಅವ್ರಿಗೆ.
ಈಗ RSS ಇದು
ಪ್ರತಿಯೊಬ್ಬ ಮುಖ್ಯ ಶಿಕ್ಷಕನು ಕೂಡ ಆ ಶಾಖೆಗೆ ಹೆಡ್ ಮಾಸ್ಟ್ರು. ಒಬ್ಬ ಮುಖ್ಯ ಶಿಕ್ಷಕ ಸಾಕು PriyankKharge ಕ್ಲಾಸ್ ತೆಗೆದುಕೊಳ್ಳಕ್ಕೆ.
ಅಲ್ಲ, ಅವರು
ಒಬ್ಬ ಮುಖ್ಯ ಶಿಕ್ಷಕ.
ಅಲ್ಲ, RSS ಇಂದ ದೇಶಕ್ಕೆ ಏನು ಪ್ರಯೋಜನ? ಯಾಕಂದ್ರೆ ಅವರು ಸ್ವಾತಂತ್ರ್ಯ ಹೋರಾಟ.
ಹೇಳ್ತೀನಲ್ಲ, ಒಂದೇ ಉದಾಹರಣೆ ಕೊಟ್ಟೆ. ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ. ಇಡೀ ಪಕ್ಕದ ಶ್ರೀಲಂಕಾ ಹೇಳುತ್ತೆ ನರೇಂದ್ರ ಮೋದಿಜಿ ಜೈಸ ಪ್ರಧಾನಮಂತ್ರಿ ಚಾಯಿ. ಅಮೇರಿಕಾ ಹೇಳುತ್ತೆ ನರೇಂದ್ರ ಮೋದಿ ಅಂತ ನಾಯಕ ಬೇಕು. ಪಕ್ಕದ ನೇಪಾಳ ಹೇಳುತ್ತೆ ನರೇಂದ್ರ ಮೋದಿಜಿ ಅಂತವ್ರು ಬೇಕು. ಇಂಗ್ಲೆಂಡ್ ಹೇಳುತ್ತೆ ನರೇಂದ್ರ ಮೋದಿ ಅಂತವ್ರು ಬೇಕು. ಆಸ್ಟ್ರೇಲಿಯಾ, ಫ್ರಾನ್ಸ್, ಜಪಾನ್ ಹೇಳುತ್ತೆ ನರೇಂದ್ರ ಮೋದಿ ಅಂತವ್ರು ಬೇಕು. ಇದು RSS. Vajpayee ಅವ್ರ ಬಗ್ಗೆ ಇಡೀ ಪ್ರಪಂಚ ಹೇಳ್ತು because of RSS. L.K. Advani because of RSS.
ಈಗ ಈ
ಏನು ಈಗ ಉದಾಹರಣೆಗೆ ಹೇಳ್ತೀನಿ, ಒಂದೇ ನಿಮಿಷ. ಕೋವಿಡ್ ಸಮಯದಲ್ಲಿ ಎಷ್ಟು ಲಕ್ಷ ಜನ, ಎಷ್ಟು ಕೋಟಿ ಜನಕ್ಕೆ ಸೇವೆ ಮಾಡಿದೆ RSS. ಭೂಕಂಪ ಆದಂತ ಸಂದರ್ಭದಲ್ಲಿ RSS ಏನ್ ಕೆಲಸ ಮಾಡಿದೆ? ರೈಲ್ವೆ ಆಕ್ಸಿಡೆಂಟ್ಗಳಾದಾಗ ಏನ್ ಕೆಲಸ ಮಾಡಿದೆ?
ತುರ್ತು ಪರಿಸ್ಥಿತಿ.
ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಜಯಪ್ರಕಾಶ್ ನಾರಾಯಣರ ನೇತೃತ್ವದಲ್ಲಿ, ನಾನಾಜಿ ದೇಶ್ಮುಖ್ರ ನೇತೃತ್ವದಲ್ಲಿ ಎಷ್ಟು ಕೆಲಸ ಮಾಡಿದೆ?
RPS.
ಅಜ್ಞಾನದ ಕೂಸು, ನಾನು ಹೇಳ್ತೇನೆ, ಅಜ್ಞಾನದ ಕೂಸು ಯಾರಪ್ಪ ಅಂತ ಹೇಳಿದ್ರೆ ಈ PriyankKharge.
ಖರ್ಗೆ ಅವರು ಈ ಮೊದಲು ಕೂಡ ತುಂಬಾ ಸಲ RSS ವಿರುದ್ಧ ಮಾತಾಡಿದ್ದಾರೆ. ಅಂದ್ರೆ ಅವ್ರಿಗೆ ಯಾಕೆ ಅಷ್ಟೊಂದು RSS target, ಯಾಕೆ ಅಷ್ಟು ವಿರೋಧ ಮಾಡ್ತಾರೆ?
ಏನೋ ಮುಂದೇನೋ ರಾಹುಲ್ ಗಾಂಧಿ ಹೇಳಿರ್ಬೇಕು, ನೀನ್ ಮಾತಾಡು RSS ಬಗ್ಗೆ, ನಿನ್ಗೆ ಹಂಗ್ ಮಾಡ್ತೀನಿ ಅಂತ ಹೇಳಿರ್ಬೇಕು, ಅದಕ್ಕೆ ಮಾತಾಡ್ತಿದ್ದಾರೆ.
ಇಲ್ಲ, ಅಪ್ಪನನ್ನು ಅಧ್ಯಕ್ಷರಿಸ್ತಾರೆ,
ಈಗ ಪ್ರಿಯಾಂಕಾ ಖರ್ಗೆ ಅವರು ಮಾತ್ರ ಮಾತಾಡಿದ್ದಲ್ಲ,
ಎಲ್ಲದಾಗದಲ್ಲ.
ಅಪ್ಪನನ್ನು ಅಧ್ಯಕ್ಷರಿಸ್ತಾರೆ.
ಹಾ,
ಪ್ರಿಯಾಂಕಾ ಖರ್ಗೆ ಅವರು ಮಾತ್ರ ಮಾತಾಡಿದ್ದಲ್ಲ, ಹರಿಪ್ರಸಾದ್ ಕೂಡ ಮಾತಾಡಿದ್ದಾರೆ. RSS ಒಂದು ತಾಲಿಬಾನ್ ಸಂಘಟನೆ, ಅಲ್ಲಿ ತಾಲಿಬಾನ್ ಅಂತ ಹೇಳಿದ್ದಾರೆ. RSS ಭಾರತ ತಾಲಿಬಾನ್ ಅಂತ.
ನಾನು ಹೇಳ ಹೆಸರೇನು BK Hariprasad ಅವ್ರಿಗೆ ಎಷ್ಟೇ ಹಿಂಗ್ ಮಾತಾಡಿದ್ರು ಕೂಡ ಅವ್ರಿಗೇನ್ ಮಂತ್ರಿ ಮಾಡಲ್ಲ. ಅವ್ರು ಎಷ್ಟೇ ವಿರುದ್ಧ ಮಾತಾಡಿದ್ರು ಅವ್ರಿಗೇನ್ ಮಂತ್ರಿ ಮಾಡಲ್ಲ.
ಸರ್, ನಿಮ್ಮ RSS ಚಟುವಟಿಕೆಗಳಿಗೆ ಚೀಫ್ ಮಿನಿಸ್ಟರ್ ಅವರು ಏನಾದರೂ ನಿರ್ಬಂಧ ತಗೊಂಡು ಬಂದ್ರೆ ನಿಮ್ಮ ಪ್ರತಿಕ್ರಿಯೆ ಏನಿರುತ್ತೆ ಸರ್?
ಮಾಡ್ಲಿ, ಆ ಧೈರ್ಯ ಇದೆಯಾ ಅವ್ರಿಗೆ?
ಕೇಂದ್ರ ಸರ್ಕಾರ
ಆ ಧೈರ್ಯ ಇದೆಯಾ? ಮಾಡ್ಲಿ, ನೋಡೋಣ.
ಪೆಟ್ರೋಲ್ ಇದೆ.
ಈಗ ನಮ್ಮ ಶಾಖೆ ಎಷ್ಟಿದಾವೆ ಕರ್ನಾಟಕ ರಾಜ್ಯದಲ್ಲಿ? ಸಾವಿರಾರು ಶಾಖೆಗಳಿದಾವೆ. RSS ban ಮಾಡಿದ್ರೆ ಏನಾಗುತ್ತೆ ಅಂತ ಅವ್ರಿಗೆ ಗೊತ್ತಿದೆ.
ನೆಹರು ಬ್ಯಾನ್ ಮಾಡಿ
ನೆಹರು ಬ್ಯಾನ್ ಮಾಡಿದ್ರು, ಯಾಕೆ ವಾಪಸ್ ತಗೊಂಡ್ರು?
ಹಿಂದೆ ತಗೊಂಡು
ಯಾಕೆ ಕಂಟಿನ್ಯೂ ಮಾಡಲಿಲ್ಲ?
ಇಂದಿರಾ ಗಾಂಧಿ.
ಇಂದಿರಾ ಗಾಂಧಿ ಬ್ಯಾನ್ ಮಾಡಿದ್ರು ಎಮರ್ಜೆನ್ಸಿ ಟೈಮಲ್ಲಿ, ಯಾಕೆ ಕಂಟಿನ್ಯೂ ಮಾಡಲಿಲ್ಲ?
ರಾಜೀವ್ ಗಾಂಧಿ.
ಸಾವಿರಾರು ಜನ ಪ್ರಚಾರಕರಿದ್ದಾರೆ, ಸಾವಿರಾರು ಜನ ಪೂರ್ಣಾವಧಿ ಕಾರ್ಯಕರ್ತರಿದ್ದಾರೆ, ಸಾವಿರಾರು ಜನ ಮುಖ್ಯ ಶಿಕ್ಷಕರಿದ್ದಾರೆ, ಸಾವಿರಾರು ಜನ ಕಾರ್ಯವಾಹರಿದ್ದಾರೆ, ಸಾವಿರಾರು ಜನ ಸಹಕಾರ್ಯವಾಹರಿದ್ದಾರೆ, ಸಾವಿರಾರು ಜನ ಘಟನಾಯಕರಿದ್ದಾರೆ. ಏನ್ ಮಾಡ್ತಾರೆ ಅವ್ರನ್ನೆಲ್ಲ? ಕಾಂಗ್ರೆಸ್ ಮನೆಗಳಲ್ಲೇ ಶಾಖೆಗೆ ಬರುವಂತವ್ರು ಇದ್ದಾರೆ. ನಾವ್ ಹೆಸರು ಕೊಡ್ತೀವಿ. ಕಾಂಗ್ರೆಸ್ಸಿನ ಮನೆಯಲ್ಲಿರ್ತಕ್ಕಂಥ ತಾಯಂದ್ರೆ ನಮಗೆ ಹಣ ಕೊಡ್ತಾರೆ, ಅವ್ರ ಮನೆಯಲ್ಲಿರ್ತಕ್ಕಂಥ ಅಣ್ಣ ತಮ್ಮಂದ್ರೆ ನಮಗೆ ಹಣ ಕೊಡ್ತಾರೆ. ಏ ಅವ್ರೇನ್ ಮಾತಾಡ್ತಾರೆ ಸುಮ್ಮನೆ ರಾಜಕೀಯ ಕಾರಣಕ್ಕೆ ನೀವು ಮಾಡ್ರಿ ಅಂತ ಹೇಳ್ತಾರೆ.